ನಮಸ್ಕಾರ ಎಲ್ರಿಗೂ. ಆರೋಗ್ಯಕರ ಡ್ರೈ ಫ್ರೂಟ್ಸ್ ಶೇಂಗಾ ಜೊತೆ ಸೇರಿಸ್ಕೊಂಡು ಒಂದು ಲಡ್ಡು ಮಾಡ್ತಿದ್ದೀನಿ. ಇದರಲ್ಲಿ ಗೋಡಂಬಿ, ಬಾದಾಮಿ, ಮುಖ್ಯವಾಗಿ ಅಗಸಿ ಬೀಜನ ಹಾಕಿ ಮಾಡ್ತಿದ್ದೀವಿ. ಇದನ್ನು ಎಲ್ಲನೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಮಿಕ್ಸಿ ಮಾಡಿ ಲಡ್ಡು ಕಟ್ಟಬೇಕು. ಜೊತೆಗೆ ಬೆಲ್ಲ ಸೇರಿಸೋದನ್ನು ಮರಿಬೇಡಿ. ಅಗಸೆ ಬೀಜ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಡ್ರೈ ಫ್ರೂಟ್ಸ್ ಕೂಡ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೋಸ್ಕರ ಮಾಡಿರೋದು. ಮಿಕ್ಸಿ ಮಾಡಿ ಲಡ್ಡು ಕಟ್ಕೊಂಡು ತಿಂದರೆ, ಡೈಲಿ ಒಂದು ತಿಂದರೆ ಆರೋಗ್ಯಕ್ಕೆ ಬಹಳಷ್ಟು ಪ್ರಯೋಜನಕಾರಿಯಾಗಿದೆ. ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು ಎಲ್ರಿಗೂ. Thank you so much.